Audio Jungle.
TEJ Prabhu NEWSಗೆ ಸ್ವಾಗತ. ಸಂಕೇಶ್ವರ ಪುರಸಭೆಯ ಎರಡನೇ ಅವಧಿಗೆ ಬಿಜೆಪಿ ಪಕ್ಷದಿಂದ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧ ಆಯ್ಕೆ ಇಂದು ನಡೆಯಿತು. ಅಧ್ಯಕ್ಷರಾಗಿ ಸೀಮಾ ಶ್ರೀಕಾಂತ್ ಹತ್ನೂರಿ, ಉಪಾಧ್ಯಕ್ಷರಾಗಿ ವಿವೇಕ್ ರಾಮಚಂದ್ರ ಕೊಳ್ಳಿ ಅವಿರೋಧವಾಗಿ ಆಯ್ಕೆ ಆದ ಹಿನ್ನೆಲೆಯಲ್ಲಿ ಬಿಜೆಪಿ ಕಾರ್ಯಕರ್ತರಲ್ಲಿ ಹರ್ಷ ವ್ಯಕ್ತವಾಗಿದೆ. 7ನೇ ವಾರ್ಡಿನ ಸದಸ್ಯ ವಿವೇಕ್ ರಾಮಚಂದ್ರ ಕೊಳ್ಳಿ ಇವರು ಉಪಾಧ್ಯಕ್ಷರಾದ ಹಿನ್ನೆಲೆಯಲ್ಲಿ ಹೌಸಿಂಗ್ ಕಾಲೋನಿ ಸಮಸ್ತ ನಾಗರಿಕರು, ಅಭಿಮಾನಿಗಳು, ಮಹಿಳೆಯರು, ಯುವಕರು ಮತ್ತು 7ನೇ ವಾರ್ಡಿನ ಸಮಸ್ತ ಬಂಧುಗಳು ಪಟಾಕ್ಷಿ ಸಿಡಿಸಿ, ಗುಲಾಲ್ ಎರಚಿ, ಶಾಲು ಹೊದಿಸಿ, ಹೂ ಮಾಲೆ ಹಾಕಿ, ಹೂ ಗುಚ್ಛ ನೀಡಿ, ಪೇಠ ಸುತ್ತಿ, ಕೊಡದಿಂದ ನೀರು ಹಾಕಿ, ಕುಂಕುಮ ತಿಲಕ ಇಟ್ಟು, ಸಿಹಿ ಪೇಡ ಹಂಚಿ, ಸುಮಂಗಲಿಯರು ಆರತಿ ಬೆಳಗಿ, ಭವ್ಯವಾಗಿ ದಿವ್ಯವಾಗಿ ಸಕಲ ವಾದ್ಯಗಳೊಂದಿಗೆ ಕುಣಿಯುತ್ತಾ ಕುಪ್ಪಳಿಸುತ್ತಾ ಜಯಘೋಷ ಹೇಳುತ್ತಾ ಸ್ವಾಗತ ಮಾಡಿದರು. ಯುವ ಧುರೀಣ ಪುರಸಭೆ ಉಪಾಧ್ಯಕ್ಷರಾಗಿ ವಿವೇಕ್ ರಾಮಚಂದ್ರ ಕೊಳ್ಳಿ ಇವರು ಯುವಕರಿಗೆ, ಹೌಸಿಂಗ್ ಕಾಲೋನಿ ನಿವಾಸಿಯವರಿಗೆ, 7ನೇ ವಾರ್ಡಿನ ಎಲ್ಲ ನಾಗರಿಕರಿಗೆ ಬೇಕಾದ ವ್ಯಕ್ತಿ ಮತ್ತು ಜನಪ್ರಿಯತೆ ಗಳಿಸಿದ ನಾಯಕ ಹೌದು. ಪಟ್ಟಣದ ಅಭಿವೃದ್ಧಿ ಕಾರ್ಯ ಬಗ್ಗೆ ತೇಜ್ ಪ್ರಭು ವಾಹಿನಿಯೊಂದಿಗೆ ಮಾತನಾಡಿದರು. ಹೌಸಿಂಗ್ ಕಾಲೋನಿಯಲ್ಲಿ ನಡೆಯುವ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ತನ್ನ ಕೈಲಾದಷ್ಟು ಸಹಾಯ ಸಹಕಾರ ಮಾಡಿ ಜನಮನ ಗೆದ್ದಿದ್ದಾರೆ. ಇವರ ಧರ್ಮಪತ್ನಿ ಸೌ ಪ್ರಿಯಾಂಕಾ ವಿವೇಕ್ ಕೊಳ್ಳಿ ಇವರಿಗೆ ಸಾಥ್ ನೀಡುತ್ತಾ ಬಂದಿದ್ದಾರೆ ಮತ್ತು ಮಹಿಳಾ ಸಂಘಟನೆಯ ಚತುರರು, ಮಹಿಳೆಯರ ಬೆಂಬಲ, ಮಹಿಳೆಯರ ಕಾರ್ಯ ಕೆಲಸದಲ್ಲಿ ಸಹಭಾಗಿತ್ವ ಹೊಂದಿ ಮಹಿಳೆಯರಿಂದ ಆತ್ಮೀಯತೆಯನ್ನು ಹೊಂದಿದ್ದಾರೆ. ಮುಂದಿನ ಇವರ ಕಾರ್ಯಕ್ಕೆ ಶುಭವಾಗಲಿ. ಉಪನಗರಾಧ್ಯಕ್ಷರಾದಂಥ ವಿವೇಕ್ ರಾಮಚಂದ್ರ ಕೊಳ್ಳಿ ಇವರ ಮುಂದಿನ ಉತ್ತರೋತ್ತರವಾಗಿ ಬೆಳೆಯಲಿ ಎಂದು ಶುಭ ಹಾರೈಸುತ್ತೇವೆ. ಈ ಭವ್ಯ ದಿವ್ಯ ಮೆರವಣಿಗೆಯಲ್ಲಿ ವಿಜಯೋತ್ಸವದ ಹರ್ಷದಲ್ಲಿ 7ನೇ ನಂಬರಿನ ವಾರ್ಡದ ನಾಗರಿಕರು, ಅಭಿಮಾನಿಗಳು, ಮಹಿಳೆಯರು, ಯುವಕರು, ಗೆಳೆಯರ ಬಳಗದವರು ಮತ್ತಿತರರು ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ಪುರಸಭೆಯ ಎರಡನೇ ಅವಧಿಗೆ ಬಿಜೆಪಿ ಪಕ್ಷದಿಂದ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧ ಆಯ್ಕೆ ಇಂದು ನಡೆಯಿತು. ಅಧ್ಯಕ್ಷರಾಗಿ ಸೀಮಾ ಶ್ರೀಕಾಂತ್ ಹತ್ನೂರಿ, ಉಪಾಧ್ಯಕ್ಷರಾಗಿ ವಿವೇಕ್ ರಾಮಚಂದ್ರ ಕೊಳ್ಳಿ ಅವಿರೋಧವಾಗಿ ಆಯ್ಕೆ ಆದ ಹಿನ್ನೆಲೆಯಲ್ಲಿ ಬಿಜೆಪಿ ಕಾರ್ಯಕರ್ತರಲ್ಲಿ ಹರ್ಷ ವ್ಯಕ್ತವಾಗಿದೆ. 7ನೇ ವಾರ್ಡಿನ ಸದಸ್ಯ ವಿವೇಕ್ ರಾಮಚಂದ್ರ ಕೊಳ್ಳಿ ಇವರು ಉಪಾಧ್ಯಕ್ಷರಾದ ಹಿನ್ನೆಲೆಯಲ್ಲಿ ಹೌಸಿಂಗ್ ಕಾಲೋನಿ ಸಮಸ್ತ ನಾಗರಿಕರು, ಅಭಿಮಾನಿಗಳು, ಮಹಿಳೆಯರು, ಯುವಕರು ಮತ್ತು 7ನೇ ವಾರ್ಡಿನ ಸಮಸ್ತ ಬಂಧುಗಳು ಪಟಾಕ್ಷಿ ಸಿಡಿಸಿ, ಗುಲಾಲ್ ಎರಚಿ, ಶಾಲು ಹೊದಿಸಿ, ಹೂ ಮಾಲೆ ಹಾಕಿ, ಹೂ ಗುಚ್ಛ ನೀಡಿ, ಪೇಠ ಸುತ್ತಿ, ಕೊಡದಿಂದ ನೀರು ಹಾಕಿ, ಕುಂಕುಮ ತಿಲಕ ಇಟ್ಟು, ಸಿಹಿ ಪೇಡ ಹಂಚಿ, ಸುಮಂಗಲಿಯರು ಆರತಿ ಬೆಳಗಿ ಭವ್ಯವಾಗಿ ದಿವ್ಯವಾಗಿ ಸಕಲ ವಾದ್ಯಗಳೊಂದಿಗೆ ಕುಣಿಯುತ್ತಾ ಕುಪ್ಪಳಿಸುತ್ತಾ ಜಯಘೋಷ ಹೇಳುತ್ತಾ ಸ್ವಾಗತ ಮಾಡಿದರು. ಯುವ ಧುರೀಣ ಪುರಸಭೆ ಉಪಾಧ್ಯಕ್ಷರಾಗಿ ವಿವೇಕ್ ರಾಮಚಂದ್ರ ಕೊಳ್ಳಿ ಇವರು ಯುವಕರಿಗೆ, ಹೌಸಿಂಗ್ ಕಾಲೋನಿ ನಿವಾಸಿಯವರಿಗೆ, 7ನೇ ವಾರ್ಡಿನ ಎಲ್ಲ ನಾಗರಿಕರಿಗೆ ಬೇಕಾದ ವ್ಯಕ್ತಿ ಮತ್ತು ಜನಪ್ರಿಯತೆ ಗಳಿಸಿದ ನಾಯಕ ಹೌದು. ಪಟ್ಟಣದ ಅಭಿವೃದ್ಧಿ ಕಾರ್ಯ ಬಗ್ಗೆ ತೇಜ್ ಪ್ರಭು ವಾಹಿನಿಯೊಂದಿಗೆ ಮಾತನಾಡಿದರು. ಹೌಸಿಂಗ್ ಕಾಲೋನಿಯಲ್ಲಿ ನಡೆಯುವ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ತನ್ನ ಕೈಲಾದಷ್ಟು ಸಹಾಯ ಸಹಕಾರ ಮಾಡಿ ಜನಮನ ಗೆದ್ದಿದ್ದಾರೆ. ಇವರ ಧರ್ಮಪತ್ನಿ ಸೌ ಪ್ರಿಯಾಂಕಾ ವಿವೇಕ್ ಕೊಳ್ಳಿ ಇವರಿಗೆ ಸಾಥ್ ನೀಡುತ್ತಾ ಬಂದಿದ್ದಾರೆ ಮತ್ತು ಮಹಿಳಾ ಸಂಘಟನೆಯ ಚತುರರು, ಮಹಿಳೆಯರ ಬೆಂಬಲ, ಮಹಿಳೆಯರ ಕಾರ್ಯ ಕೆಲಸದಲ್ಲಿ ಸಹಭಾಗಿತ್ವ ಹೊಂದಿ ಮಹಿಳೆಯರಿಂದ ಆತ್ಮೀಯತೆಯನ್ನು ಹೊಂದಿದ್ದಾರೆ. ಮುಂದಿನ ಇವರ ಕಾರ್ಯಕ್ಕೆ ಶುಭವಾಗಲಿ. ಉಪನಗರಾಧ್ಯಕ್ಷರಾದಂಥ ವಿವೇಕ್ ರಾಮಚಂದ್ರ ಕೊಳ್ಳಿ ಇವರ ಮುಂದಿನ ಉತ್ತರೋತ್ತರವಾಗಿ ಬೆಳೆಯಲಿ ಎಂದು ಶುಭ ಹಾರೈಸುತ್ತೇವೆ. ಈ ಭವ್ಯ ದಿವ್ಯ ಮೆರವಣಿಗೆಯಲ್ಲಿ ವಿಜಯೋತ್ಸವದ ಹರ್ಷದಲ್ಲಿ 7ನೇ ನಂಬರಿನ ವಾರ್ಡದ ನಾಗರಿಕರು, ಅಭಿಮಾನಿಗಳು, ಮಹಿಳೆಯರು, ಯುವಕರು ಮತ್ತು ಗೆಳೆಯರ ಬಳಗದವರು ಪಾಲ್ಗೊಂಡಿದ್ದರು. ಗೆಳೆಯರ ಬಳಗದವರು ಮತ್ತಿತರರು ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಏ ನೀ ಅಂಶ ತಳಗ ಅಂಶ. ಜೈ ಶ್ರೀರಾಮ್.
ಒಂದ್ ನಿಮಿಷ ಎಲ್ಲ ಮುಂದ್ ನೋಡ್ರಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಒಂದ್ ನಿಮಿಷ.